Thank you, thank you. ಬನ್ನಿ ಬನ್ನಿ, ಎಲ್ಲರೂ ಹೋಗ್ತಾರೆ.
ಸ್ವಲ್ಪ ಸಮಯದಲ್ಲಿ ಕಾರ್ಯಕ್ರಮ ಆಗ್ತದೆ. ಎಲ್ರಿಗೂ ನಮಸ್ಕಾರ. ಶ್ರೀ BC Shri Thammanna ಕೋರ್ತಾ ಇದ್ದಾರೆ. ಹಾಗೆ ನಮ್ಮ SMC
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ SDMC ಉಪಾಧ್ಯಕ್ಷರಾಗಿರ್ತಕ್ಕಂಥ ಲೀಲಾವತಿ ಅವರೇ, ಮತ್ತು ನಮ್ಮ ಸಹೋದ್ಯೋಗಿಗಳೇ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಗ್ರಾಮಸ್ಥರೇ, ಮತ್ತು ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸಂತೋಷ್ ಸರ್ ಅವರೇ, ಇಲ್ಲಿ ನಮ್ಮ ಇಂಥ ಸರ್ಕಾರಿ ಶಾಲೆಗಳಲ್ಲಿ ಇಂಥ ದಾನಿಗಳು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ನಮಗೆಲ್ಲ ಭಾಳ ಸಂತೋಷ ಆಗಿದೆ. ಎಲ್ಲರೂ ಸಹ ಅವರಿಗೆ ಕೃತಜ್ಞತೆಯಿಂದ ವಂದನೆಗಳನ್ನು ಅರ್ಪಿಸ್ಬೇಕಂತೇಳಿ ಮಕ್ಕಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮಗೆ ನಮ್ಮ ಶಾಲೆಯ ನಮ್ಮ ಆನಂದ್ ಸರ್ ಅವರು ಹೀಗೆ ಅಂತ ಹೇಳಿದಾಗ ನಮಗೆ ಖುಷಿ ಆಯಿತು. ಆಯಿತು ಸರ್, ನಮ್ಮ ಏನಾದರೂ ನಾವು ಸಣ್ಣದಾಗಿ ಅಳಲಿ ಸೇವೆಯನ್ನು ಮಾಡ್ತೀವಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನೀವು ಮಾಡೋದು ಒಳ್ಳೆಯದು. ಮಕ್ಕಳಿಗೆ, ಬಡ ಮಕ್ಕಳಿದ್ದಾವೆ.
ಅದನ್ನ ಸ್ವೀಕರಿಸಬೇಕು ಅಂತ BM Santosh ಅವ್ರನ್ನ ಎಲ್ಲರೂ ಪರವಾಗಿ ಕೇಳ್ತಾ ಇದ್ದೀನಿ.
ಶಾಲಾ
ಮತ್ತೆ ಶಾಲಾ ವತಿಯಿಂದ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಸಂತೋಷ್ ಅವರನ್ನ ನಮ್ಮ ಶಾಲೆಯ ಪರವಾಗಿ.
ನೀನು ಏಳಲ್ಲ ಬರ್ರಿ, ಏಳರವ್ರು ಮಾತ್ರ, ಸೆವೆಂತ್ರವ್ರು ಮಾತ್ರ.
ಸೆವೆಂತ್ ಮಾತ್ರ. ಅಲ್ಲೇ ನಿಂತ್ಕೊಳ್ಳಿ, ಬನ್ನಿ ಬನ್ನಿ, ಇಲ್ಲೇ ಮೇಲ್ ಬನ್ನಿ, ಅಲ್ಲೇ ಇರಿ. ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಿ. ಬನ್ನಿ.
ಭಾರತಮ್ಮ ಕೊಟ್ಟದಕ್ಕೊಂದು ಕವರ್ ಹಾಕ್ಬೇಕಂತೆ.
ಸರ್, ಸಾಹಿತ್ಯ ಪರಿಷತ್ ಬೇಲೂರು ಮತ್ತು ಹಿರಿಯ ಶಿಕ್ಷಕರು.